ಹಾಲು ತಂದಿದ್ದೀನಿ, ತಗೊಳ್ಳಿ.
ಟಿವಿಯಲ್ಲಿ ಆ ಸಿನಿಮಾ ಬಂದ್ರೆ ಸಾಕು, ಮಕ್ಕಳೆಲ್ಲ ಓಡಿ ಹೋಗಿ ಹಾಸಿಗೆ ಹೊದ್ದು ಮಲಗ್ತಿದ್ರು. ಈ ಸಿನಿಮಾ ನೋಡಿದ ರಾತ್ರಿ ಎಷ್ಟೋ ಮಕ್ಕಳು ರಾತ್ರಿ ಎದ್ದು ಉಚ್ಚೆ ಹುಯ್ಯೋಕು ಹೆದರ್ಕೊಳ್ತಾ ಇದ್ರು. ಅಷ್ಟೊಂದು ಭಯ ಹುಟ್ಟಿಸಿದ ದೆವ್ವದ ಸಿನಿಮಾ NaNinnaBidalare. ಕನ್ನಡದ ಎವರ್ ಹಾರರ್ ಸಿನಿಮಾ NaNinnaBidalare. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ತೆರೆಕಂಡ ಸಿನಿಮಾ ಆಗಲೂ ಈಗಲೂ ಭಯಾನಕ ದೆವ್ವದ ಸಿನಿಮಾ. AnanthNag, Lakshmi ನಟಿಸಿದ ಈ ಸಿನಿಮಾ ಬಿಗ್ ಹಿಟ್ ಕಂಡಿತು.
ದುಷ್ಟ ಶಕ್ತಿಯು ಅಟ್ಟಹಾಸದಲ್ಲಿ ನಗುತ್ತಲಿದೆ, ನಲಿಯುತ್ತಿದೆ. ಗಮನ ಮಾಡುವ ದೈವ ಶಕ್ತಿಯು ಕಾಣಿಸದೆ ಕೆಣಕುತ್ತಿದೆ.
ಲಕ್ಷ್ಮಿ ಮತ್ತು AnanthNag ಅಮೋಘವಾಗಿ ನಟಿಸಿದ್ರು. ಚಿತ್ರ ಬಿಡುಗಡೆಯಾಗಿ ನಲವತ್ತೈದು ವರ್ಷಗಳೇ ಕಳೆದು ಹೋಯಿತು. ಅದನ್ನ ಮೀರಿಸುವ ಮತ್ತೊಂದು ಹಾರರ್ ಸಿನಿಮಾ ಕನ್ನಡದಲ್ಲಿ ಬಂದಿಲ್ಲ ಅಂತಾನೆ ಹೇಳಬಹುದು. ಇದೀಗ ಮತ್ತೊಮ್ಮೆ NaNinnaBidalare ತೆರೆಗೆ ಅಪ್ಪಳಿಸಲಿದೆ, ಅದು ಹೊಸಬರ ತಂಡದೊಂದಿಗೆ. Gulbarga ಮೂಲದ ಯುವ ಪ್ರತಿಭೆ AmbaliBharathi ನಾಯಕಿಯಾಗಿ ನಟಿಸುವ ಮೂಲಕ ಅವರ ತಾಯಿ ಶ್ರೀಮತಿ ಭಾರತಿ ಬಾಳಿ ನಿರ್ಮಾಣದಲ್ಲಿ ಮೂಡಿಬರುತ್ತಿರುವಂತಹ ಚಿತ್ರ NaNinnaBidalare. ಇತ್ತೀಚೆಗೆ ಈ ಚಿತ್ರದ ಟೀಸರ್ ಅನ್ನ ನಟ ಶರಣ್ ಬಿಡುಗಡೆ ಮಾಡಿ ಹೊಸ ತಂಡಕ್ಕೆ ಸಾಥ್ ನೀಡಿದ್ದಾರೆ. ಈ ಸಿನಿಮಾ ಕೂಡ ಹಾರರ್, ಥ್ರಿಲ್ಲಿಂಗ್, ಸಸ್ಪೆನ್ಸ್ ಹಾಗೂ ಮೆಡಿಕಲ್ ವಿಷಯಗಳನ್ನು ಒಳಗೊಂಡಿದೆಯಂತೆ.
ಅವಳಿಗೆ ಮಾತಾಡಕ್ ಬರ್ತಾ ಇರಲಿಲ್ಲ. ಆದರೆ ಒಂದಿನ ಒಂದು ಮಾತು ಹೇಳಿದ್ಲು.
ಕನ್ಫರ್ಮ್ ಆಗಿ ಹೇಳ್ತೀನಿ, ಇಲ್ಲಿ ಯಾವ ದೆವ್ವನೂ ಇಲ್ಲ.
ಲಕ್ವಾ, kidney, liver cirrhosis, cancer, thyroid, migraine, ಅತಿಯಾದ ಬೊಜ್ಜು, ಶುಗರ್, ಬಿಪಿ, ನಶಾಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮರೋಗ ಯಾವುದೇ ಇರಲಿ, ಎಲ್ಲಾ ಕಾಯಿಲೆಗಳಿಗೂ ಒಂದೇ ಕಡೆ ಪರಿಹಾರ. ಹೌದು, ನಮ್ಮಲ್ಲಿ ಪುರಾತನ ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, ವಾಟರ್ ಥೆರಪಿ ಸೇರಿದಂತೆ ಮೊದಲಾದ ಚಿಕಿತ್ಸೆಗಳನ್ನ ಪಡೆಯಬಹುದು. ಆಯುಷ್ಯ ಮಾನ್ಯತೆ ಪಡೆದಿರುವ ನೂರು ಹಾಸಿಗೆಯುಳ್ಳ ಆಯುರ್ವೇದ ಮತ್ತು ನ್ಯಾಚುರೋಪತಿ ಚಿಕಿತ್ಸಾ ಕೇಂದ್ರ. ಐದು, ಏಳು, ಹತ್ತು, ಹದಿನೈದು ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಇಲ್ಲಿದ್ದು ಚಿಕಿತ್ಸೆ ಪಡೆಯೋರಿಗೆ ಊಟ, ವಸತಿ, ಸ್ವಿಮ್ಮಿಂಗ್ ಪೂಲ್ ಸೌಲಭ್ಯ ಇರುತ್ತೆ.
ಸುಶೀಲಾದೇವಿ ಯೋಗ ಮತ್ತು ನ್ಯಾಚುರೋಪತಿ ಹಾಸ್ಪಿಟಲ್, ಜಗದಾಳ, ರಬಕವಿ, ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ. ಸಂಪರ್ಕಿಸಿ ಡಾಕ್ಟರ್ ಪರಶುರಾಮ ರಾವಳ, ಒಂಬತ್ತು ಎಂಟು ಎಂಟು ಸೊನ್ನೆ ಒಂಬತ್ತು ಏಳು ಆರು ಒಂದು ಐದು ಒಂದು ಅಥವಾ ಎಂಟು ಎಂಟು ಆರು ಒಂದು ಮೂರು ಎರಡು ಆರು ಎಂಟು ಐದು ಏಳು.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.